ಎಲ್ರಿಗೂ ನಮಸ್ತೆ. ಸಂವಿಧಾನ ಸವಿರುಚಿ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಭಾರತದ ಸಂವಿಧಾನದಲ್ಲಿ ಭಾಗ 3 ಮೂಲಭೂತ ಹಕ್ಕುಗಳು ಏನು ವಿವರಿಸಲ್ಪಟ್ಟಿದ್ದಾವೆ ಮೂರನೇ ಭಾಗದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತಹ ಅಂಶಗಳನ್ನ ಇಲ್ಲಿ ಪ್ರಶ್ನೆಗಳ ರೂಪದಲ್ಲಿ ಕೊಡಲಾಗಿದೆ. ಸೊ ಇಲ್ಲಿ ಪ್ರತಿ ಪ್ರಶ್ನೆ ವಿವರಣೆಗೂ ಕೂಡ ಬ್ರಾಕೆಟ್ನಲ್ಲಿ ಚಿತ್ರಗಳನ್ನು ಕೂಡ ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವುಗಳನ್ನೆಲ್ಲ ಬಳಸಿಕೊಂಡು ನೀವು ಉತ್ತರಗಳನ್ನ ಕಂಡುಕೊಳ್ಬಹುದು. ಓಕೆ, ಮೊದಲನೇ ಪ್ರಶ್ನೆ, ಈ ದೇಶ ಪ್ರಜಾಪ್ರಭುತ್ವ ಅಂದ ಮೇಲೆ ನಾವೆಲ್ಲರೂ ಒಂದೇ ಅಲ್ವೇ? ಅದಕ್ಕಾಗಿಯೇ ನಮಗೆ ಡ್ಯಾಶ್ ಹಕ್ಕುಗಳನ್ನ 14ರಿಂದ 18 ವಿಧಿಗಳ ಮೂಲಕ ನೀಡಲಾಗಿದೆ. ಇಲ್ಲಿ ಯಾವ ಪದನ ತುಂಬಬಹುದು? ನೆಕ್ಸ್ಟ್ ಎರಡನೇ ಪ್ರಶ್ನೆ, ನಾವು ಈ ದೇಶದ ಪ್ರಜೆಗಳು, ಹಾಗಿದ್ಮೇಲೆ ನಮಗೆ ಡ್ಯಾಶ್ ಮುಂದೆ ಸಮಾನತೆ ಬೇಡವೇ? 14ನೇ ವಿಧಿ ಇದನ್ನು ಕೊಡತ್ತೆ ನಮಗೆ, ಏನದು? ಮುಂದಿನ ಪ್ರಶ್ನೆ, ಆ ರೀತಿ ಸಮಾನವಾಗಿದ್ದರೆ ಮಾತ್ರ ನಾವು ಯಾವುದೇ ಸಾರ್ವಜನಿಕ ಸ್ಥಳಗಳನ್ನು ಬಳಸಬೇಕಾದರೆ ಡ್ಯಾಶ್ ಅಂದ್ರೆ ಭೇದ ಭಾವ ಅನ್ನುವ ಅರ್ಥ ಇರುವುದಿಲ್ಲ. 15ನೇ ವಿಧಿ ಹೇಳತ್ತೆ. ಹಾಗಿದ್ರೆ ಇಲ್ಲಿ ತುಂಬಬೇಕಾದ ಪದ ಯಾವುದು? ಮುಂದಿನ ಪ್ರಶ್ನೆ, ನಾವೆಲ್ಲ ಬದುಕಬೇಕಾದರೆ 16ನೇ ವಿಧಿ ಹೇಳ ಮೂಲಕ ಇದು ಬೇಕು. ಏನದು ಅಂದ್ರೆ ಇಲ್ಲಿ ಯಾವುದೇ ಭೇದ ಭಾವ ಮಾಡಬಾರ್ದಲ್ವೇ ನಾವು ಬದುಕಬೇಕಾದ್ರೆ, ಯಾವುದದು, ಆ ಪದ ಯಾವುದು? ಐದನೇದು, ಎಲ್ಲಕ್ಕೂ ಮುಖ್ಯವಾಗಿ ಈ ದೇಶದ ದೊಡ್ಡ ಪಿಡುಗಾದಂತಹ ಡ್ಯಾಶ್ ಅನ್ನು ನಿವಾರಣೆ ಮಾಡದೆ ಸಮಾನತೆ ಬರುವುದೇ? 17ನೇ ವಿಧಿ ಇದನ್ನ ಹೇಳತ್ತೆ. ಹಾಗೆ ಆರನೇ ಪ್ರಶ್ನೆ, ಅದೇ ರೀತಿ 18ನೇ ವಿಧಿ ಡ್ಯಾಶ್ ಕೊಟ್ಟು ಕೆಲವರನ್ನು ಮಾತ್ರ ಮೇಲೆ ಕೂರಿಸಬಾರದೆಂದು ಶೈಕ್ಷಣಿಕ ಮತ್ತು ಮಿಲಿಟರಿ ಪದಕಗಳಿಗೆ ಮಾತ್ರ ಅವಕಾಶ ನೀಡುತ್ತದೆ. ಹಾಗಿದ್ರೆ ಆ ಪದ ಯಾವುದು? ನೆಕ್ಸ್ಟ್, ಎಲ್ಲರೂ ಒಂದೇ ರೀತಿ ಇದ್ದರೆ ಸಾಕೆ, ನಮಗಿಷ್ಟ ಬಂದಂತೆ ಬದುಕಲು ಡ್ಯಾಶ್ ಅಂದ್ರೆ ವಿಮುಕ್ತಿಯ ಆ ಒಂದು ಅರ್ಥ ಬರ್ತಕ್ಕಂತಹ ಪದ ಇಲ್ಲಿ, ಅಂತಹ ಹಕ್ಕುಗಳು ಬೇಡವೇ? ಇದನ್ನು 19ರಿಂದ 22ರವರೆಗೆ ಈ ವಿಧಿಗಳಲ್ಲಿ ನೀಡಲಾಗಿದೆ. ನೆಕ್ಸ್ಟ್, ಓರ್ವ ವ್ಯಕ್ತಿ ಬದುಕಬೇಕೆಂದರೆ ವಿಷಯ ತಿಳಿದುಕೊಳ್ಳಬೇಕು, ತಿಳಿಸಬೇಕು. ಅದಕ್ಕೆ ಡ್ಯಾಶ್ ಮತ್ತು ಡ್ಯಾಶ್ ಹಕ್ಕು ಬೇಕು. ವಿಷಯವನ್ನು ತಿಳಿದುಕೊಳ್ಳೋದು, ತಿಳಿಸೋದು, ಇದಕ್ಕೆ ಯಾವುದು ಬೇಕು? ನೆಕ್ಸ್ಟ್, ಎಲ್ಲಿ ಬೇಕಾದರೂ 19ನೇ ವಿಧಿ ಅಡಿಯಲ್ಲಿ ಈ 6 ತೆರನಾದಂತಹ ಸ್ವಾತಂತ್ರ್ಯಗಳನ್ನ ಪ್ರತಿಯೊಬ್ಬ ವ್ಯಕ್ತಿಗೆ ನಮ್ಮ ಸಂವಿಧಾನ ನೀಡಿದೆ.
ಸೊ ಹಾಗಿದ್ರೆ ಅವು ಯಾವ್ಯಾವು? ಎಲ್ಲಿ ಬೇಕಾದರೂ ಡ್ಯಾಶ್ ಯಾರನ್ನು ಬೇಕಾದರೂ ಭೇಟಿಯಾಗಬಹುದು. ಇಲ್ಲೇ ಬದುಕಿ ಎಂದು ನಿರ್ಧರಿಸದೆ ಎಲ್ಲಿ ಬೇಕಾದರೂ ಡ್ಯಾಶ್ ಮತ್ತು ಡ್ಯಾಶ್ ಹಕ್ಕು ಕೊಡಬೇಕು. ತನ್ನ ಜೊತೆಯವರೊಂದಿಗೆ ಸಂಸ್ಥೆ ಅನ್ನುವ ಅರ್ಥ ಬರ್ತಕ್ಕಂತಹ ಪದ ಇಲ್ಲಿ ಡ್ಯಾಶ್ ಕಟ್ಟಿ ಒಟ್ಟಾಗಿ ಒಂದೆಡೆ ಡ್ಯಾಶ್ ಅಂದ್ರೆ ಅಧಿವೇಶನ ಅರ್ಥ ಅಂತಹ ಅರ್ಥ ಕೊಡ್ತಕ್ಕಂಥ ಪದವನ್ನ ಇಲ್ಲಿ ತುಂಬಬೇಕು. ತನ್ನ ಸಮಸ್ಯೆಗಳನ್ನ ಇತರರೊಂದಿಗೆ ಚರ್ಚಿಸಬೇಕು. ಇದಕ್ಕೆ ಹಣ ಬೇಕೆಂದರೆ ಡ್ಯಾಶ್ ಮಾಡಬೇಕು. ಇದಿಷ್ಟು 19ನೇ ವಿಧಿಯಲ್ಲಿರ್ತಕ್ಕಂಥದ್ದು. ಸೊ ಎಲ್ಲಾ ಬಿಟ್ಟ ಸ್ಥಳಗಳನ್ನ ಇಲ್ಲಿ ಕೊಡಲಾಗಿದೆ. ಸೊ ಇವುಗಳನ್ನ ನಿಮ್ಮ ಉತ್ತರಗಳೊಂದಿಗೆ ಹೋಲಿಸಿಕೊಂಡು ನಿಖರವಾದ ಉತ್ತರವನ್ನ ಕಂಡುಕೊಳ್ಳಿ ಆತ್ಮೀಯರೇ. ಧನ್ಯವಾದಗಳು. ಮುಂದಿನ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you so much.